Hi hello friends, welcome back to my channel. ಸ್ವಲ್ಪ ಫ್ಯಾಮಿಲಿ ಜೊತೆ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ಗಳನ್ನ ಹಾಕೋಕ್ಕಾಗ್ತಾ ಇಲ್ಲ. ಆದಷ್ಟು ಟ್ರೈ ಮಾಡಿ ವೀಡಿಯೋಸ್ ಹಾಕ್ತಾಯಿದ್ದೀನಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮ್ಗೆ ಹೆಲ್ಪ್ಫುಲ್ ಆಗ್ತಾಯಿದೆ ಅಂತ ಅಂದ್ಕೊತಾ ಇದ್ದೀನಿ. ದಯವಿಟ್ಟು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲೂ ಕೂಡ ಒಂದು ಮೋಟಿವೇಶನಲ್ ಟಿಪ್ಸ್ ಕೂಡ ಇದೆ. ಹಾಗೆಯೇ ಟೈಲರ್ಸ್ಗಳು ಕಸ್ಟಮರ್ಸ್ನ ಯಾವ ಥರ, ಅಂದರೆ ಕಸ್ಟಮರ್ಸ್ ಟೈಲರ್ಸ್ಗಳ ಜೊತೆ ಯಾವ ಥರ ಇರ್ತಾರೆ, ಅಂದರೆ ಪಾಸಿಟಿವ್ ಕಸ್ಟಮರ್ಸು, ನೆಗೆಟಿವ್ ಕಸ್ಟಮರ್ಸ್, ಈ ಥರ ಒಂದು ಡಿವೈಡೆಡ್, ಅಂದರೆ ಒಳ್ಳೆ ಒಪಿನಿಯನ್ ಇಟ್ಕೊಂಡಿರೋ ಅಂಥ ಕಸ್ಟಮರ್ಸು ಇರ್ತಾರೆ, ಒಂದು ಬ್ಯಾಡ್ ಒಪಿನಿಯನ್ ಇಟ್ಕೊಂಡಿರೋಂಥ ಕಸ್ಟಮರ್ಸು ಇರ್ತಾರೆ. ಅಂಥವ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ಒಂದೊಳ್ಳೆ ಇನ್ಫಾರ್ಮೇಷನ್ ಅಂತೂ ಖಂಡಿತ ನಿಮಗೆ ಸಿಗುತ್ತೆ. ಅಂದರೆ ಆ ಥರ ನೆಗೆಟಿವ್ ಇದು ಇರೋರ ಜೊತೆ ಹೇಗಿರಬೇಕು, ಪಾಸಿಟಿವ್ ಥಿಂಗ್ಸ್ ಇರೋರ ಜೊತೆ ಹೇಗಿರ್ತೀವಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಫಸ್ಟು ಪಾಸಿಟಿವ್ ಆಗಿ ಅಂದರೆ ನಾವು ಸ್ಟಿಚ್ ಮಾಡಿಕೊಡೋದ್ರ ಬಗ್ಗೆ ಪಾಸಿಟಿವ್ ಥಿಂಕ್ ಇಟ್ಕೊಂಡು ನಮಗೆ ಒಂದು ಸ್ಟಿಚ್ ನಾವು ಬ್ಲೌಸ್ನ ಕೊಟ್ಟ ತಕ್ಷಣ ಅದ್ರ ರಿವ್ಯೂ ಹೇಳೋದಕ್ಕೆ ಫೋನ್ ಕಾಲ್ ಮಾಡಿ ನಮಗೆ ರಿವ್ಯೂ ಹೇಳ್ತಾರೆ ನೋಡಿ. ಅಲ್ಲಿದೆ ನೋಡ್ರಿ ನಮ್ಮ ಖುಷಿ ಟೈಲರ್ಗಳಿಗೆ, ಹೌದಲ್ವಾ? ಒಬ್ರು ಯಾರಾದರೂ ಬ್ಲೌಸ್ನ ಹೊಲ್ಕೊಂಡು ಹೋದ ತಕ್ಷಣ ಸುಮ್ಮನೆ ಹಾಕೊಂಡು ನೋಡ್ತಾರೆ ಕಸ್ಟಮರ್ಸ್ಗಳು, ಹಾಂ ಸರೋಯ್ತಾ ಸರೋಯ್ತು, ಅದು ಪ್ರಾಬ್ಲಮ್ ಇದ್ದರೆ ಮಾತ್ರ ನಮಗೆ ಕಾಲ್ ಮಾಡೋದು, ಹಂಗೆ ಹೊಲ್ದಿದ್ದೀರಾ ಹಿಂಗೆ ಹೊಲ್ದಿದ್ದೀರಾ. ಬಟ್ ಕರೆಕ್ಟಾಗಿದೆ ಅಂತ ಖುಷಿಪಟ್ಟು ನಮಗೆ ಕಾಲ್ ಮಾಡಿ ಹೇಳೋ ಅಂಥ ಕಸ್ಟಮರ್ಸು ತುಂಬಾ ಕಡಿಮೆ. ನಿಮಗೂ, ನೀವು ಟೈಲರ್ಸ್ಗಳಾಗಿದ್ದರೆ ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಆ ಥರ ತುಂಬ ಚೆನ್ನಾಗಿ ಹೊಲ್ದಿದ್ದೀರಾ, ಇಷ್ಟ ಆಯಿತು ಅಂತ ಹೇಳೋ ಅಂಥ ಕಸ್ಟಮರ್ಸು ತುಂಬಾ ಕಡಿಮೆ ಇರ್ತಾರೆ. ನನಗೂ ಕೂಡ ತುಂಬ ಜನ ಕಸ್ಟಮರ್ಸ್ ಇದ್ದಾರೆ, ಆದರೆ ನಾನು ಹೊಲ್ಕೊಟ್ಟಿದ್ದ ಬ್ಲೌಸ್ನ ಹಾಕ್ಕೊಂಡು ಚೆನ್ನಾಗಿದೆ ಅಂತ ಒಂದು ಕಾಲ್ ಮಾಡಿ ಹೇಳೋ ಅಂಥ ಸಂಖ್ಯೆ ಬಂದು ಸ್ವಲ್ಪ ಕಡಿಮೆನೆ. ಅಂಥದ್ರಲ್ಲಿ ನನಗೆ ಒಬ್ಬರು ಕಸ್ಟಮರ್ಸ್ ಇದ್ದಾರೆ. ಅವ್ರು ನನಗೆ ಇಲ್ಲಾಂದರೂ 10 ಇಯರಿಂದ ನನ್ನ ಹತ್ರನೇ ಬ್ಲೌಸ್ ಸ್ಟಿಚ್ ಮಾಡಿಸೋದು. ಅವ್ರು ಮಾತ್ರ ಯಾವಾಗಲೂ ಹೇಳ್ತಾರೆ, ಅವರು ಒಂದು ಸ್ವಲ್ಪ ಪ್ರಾಬ್ಲಮ್ ಇದ್ರೂ ಅಕಸ್ಮಾತ್ ಲೂಸು ಟೈಟ್ ಏನೇ ಇದ್ದರೂ ಅದನ್ನು ಕಾಲ್ ಮಾಡಿ ಹೇಳ್ತಾರೆ, ತೊಗೊತಾರೆ, ರೆಡಿ ಮಾಡಿಸ್ಕೋತಾರೆ. ಚೆನ್ನಾಗಿದ್ರೆ ಚೆನ್ನಾಗಿದೆ ಮಂಜು, ಹಾಕೊಂಡು ಹೋಗಿದ್ವಿ, ಫಂಕ್ಷನ್ಗೆ ಹಾಕೊಂಡು ಹೋಗಿದ್ವಿ, ನಮಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ನಾನು ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ, ರೇಖಾ ಅಂತ. ರೇಖಾ ಅಂತ ನನ್ನ ಫ್ರೆಂಡು ಕೂಡ ಅವರು. ಅವರಿಲ್ಲ ಅಂದರೂ ನನ್ನ ಹತ್ರ ಒಂದು 10-12 ವರ್ಷದಿಂದನೇ ಬ್ಲೌಸ್ ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ಅವರು ಕಾಲ್ ಮಾಡಿ ನನಗೆ ಪ್ರತಿಯೊಂದ್ರದ್ದು ರಿವ್ಯೂ ಕೊಡ್ತಾರೆ. ಅವರು ಯಾವುದೇ ಬ್ಲೌಸ್ ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ತೊಗೊಂಡೋದ್ರು ಕೂಡ ಹಾಕ್ಕೊಂಡು ಹೋದ್ಮೇಲೆ ಅವ್ರಿಗೆ ಫಂಕ್ಷನಲ್ಲಿ ಎಲ್ಲರೂ ಹೇಗಂದರು ಏನಂದರು ಅನ್ನೋದನ್ನ ತಕ್ಷಣ ಬಂದು ಕಾಲ್ ಮಾಡಿ, ಮಂಜು ನೀವು ಹೊಲ್ಕೊಟ್ಟಿದ್ದ ಡಿಸೈನ್ ಆಗಿರ್ಬೋದು, ಬ್ಲೌಸು ನಂಗೆ ತುಂಬ ಚೆನ್ನಾಗಿ ಕೂತಿತ್ತು, ಅಂದರೆ ಪರ್ಫೆಕ್ಟಾಗಿತ್ತು, ಹಾಗೆಯೇ ನಾನು ಈ ಥರ ಫಂಕ್ಷನ್ಗೆ ಹಾಕ್ಕೊಂಡು ಹೋಗಿದ್ದೆ, ತುಂಬ ಜನ ಕೇಳಿದ್ರು, ತುಂಬ ಜನ ಇಷ್ಟಪಟ್ಟರು, ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಂತ ಕೇಳ್ತಾಯಿದ್ರು ಅಂತ ಹೇಳ್ತಾರೆ. ಅವರು ಪ್ರತಿಯೊಂದೂ ನನಗೆ ಕಾಲ್ ಮಾಡಿ ಹಾಗೆ ಹೀಗೆ ಅಂತ ತಿಳಿಸ್ತಾನೆ ಇರ್ತಾರೆ. ಅದರಲ್ಲಿ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಫ್ರೆಂಡ್ಸ್ ನಮಗೆ. ಈ ಥರ ಒಬ್ಬರು ಕಸ್ಟಮರ್ ಇದ್ದರೂ ಕೂಡ ನಮಗೆ ನಾವೇನು ಬೇರೆ ಯಾವ ನೆಗೆಟಿವಿಟಿ ಬಗ್ಗೆನೂ ನಾವು ಥಿಂಕ್ ಮಾಡೋ ಅಂಥ ಇದೇ ಇರಲ್ಲ. ಈ ಥರದವ್ರು ಒಬ್ಬರು ನಮಗೆ ಫೋನ್ ಮಾಡಿ ಹೇಳಿದಾಗ ನಮ್ಗೆ ಅದು ಎಷ್ಟು ಎನರ್ಜಿ ಕೊಡುತ್ತೆ ಅಂದರೆ, ನಾವು ಬ್ಲೌಸ್ ಸ್ಟಿಚ್ ಮಾಡೋದ್ರಲ್ಲೇ ಆಗಿರ್ಬೋದು, ನಮ್ಮ ಬಿಸ್ನೆಸ್ನ ನಾವು ಮುಂದುವರ್ಸೋದಕ್ಕೆ ಈ ಒಂದು ಮಾತು ನಮಗೆ ಎಷ್ಟು ಎನರ್ಜಿ ಕೊಡುತ್ತೆ ಅಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಅನುಭವಿಸಿದ್ರೇ ಗೊತ್ತಾಗೋದು. ನೀವುಗಳು ಟೈಲರ್ಸ್ಗಳೇ ವಿಡಿಯೋ ನೋಡ್ತಾ ಇದ್ರೆ, ಟೈಲರ್ಸ್ಗಳಾಗಿದ್ದರೆ ನಿಮಗೂ ಯಾರು ಕಸ್ಟಮರ್ ಈ ಥರ ಕಾಲ್ ಮಾಡಿ ರಿವ್ಯೂ ಕೊಟ್ಟಾಗ ನಿಮ್ಗೆ ಅದ್ರಲ್ಲಿ ಆಗೋ ಅಂಥ ಖುಷಿ ಇದೆಯಲ್ಲ, ಆ ಖುಷಿನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗಲ್ಲ. Thanks ಅಂತ ಹೇಳ್ಬೋದು ಅಷ್ಟೇ. ಹಾಗೆಯೇ ಅವರು ಈ ಸಲ ಒಂದು ಏನಂದರೆ ಒಂದು ಡಿಫ್ರೆಂಟ್ ಅಂದರೆ ಒಂದು ಸಿಚುವೇಶನ್ ನಡೀತು. ಅವರು ಅವರ ರಿಲೇಷನ್ದು ಯಾರ್ದೋ ಒಂದು ಏನೋ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಒಂದು ಸ್ಯಾರಿ ಗಿಫ್ಟ್ ಕೊಡೋದಕ್ಕೆ ಅಂತ ಪಾಪ ಸ್ಯಾರಿ ತಂದು ಅದನ್ನು ಅವ್ರದ್ದು ಅಳತೆ ಬ್ಲೌಸ್ ಅವ್ರ ಹತ್ರ ಇತ್ತು ಅಂತ ತಂದು ನನ್ನ ಹತ್ರ ಬ್ಲೌಸ್ನ ಸ್ಟಿಚ್ ಮಾಡಿಸಿ ರೆಡಿ ತೊಗೊಂಡೋಗಿ ಅವ್ರಿಗೆ ಫಂಕ್ಷನ್ ಕೊಡ್ತೀನಿ, ಅವ್ರು ಹಾಕೊಂಡಾಗ ಎಷ್ಟು ಖುಷಿ ಪಡ್ತಾರೆ ನೋಡಬೇಕು ಅಂತ ಅಂದ್ಬಿಟ್ಟು ನನ್ನ ಹತ್ರ ಬ್ಲೌಸ್ಗೆ ಸ್ಟಿಚ್ ಮಾಡಿಸೋದಕ್ಕೆ ಅಂತ ಸ್ಯಾರಿ ಬ್ಲೌಸು ಎರಡೂ ತಂದು ಕೊಟ್ಟರು. ನಾನು ಕೂಡ ಅವರು ಕೇಳಿದಂಥ ಡಿಸೈನ್ನೇ ನಾನು ಅವ್ರು ಕೊಟ್ಟಿದ್ದಂಥ ಅಳತೆ ಬ್ಲೌಸ್ಗೆ ಕರೆಕ್ಟಾಗಿ ಹೊಲಿದು ಕೊಟ್ಟಿದ್ದೆ. ಅವರು ಸರ್ಪ್ರೈಸಾಗಿ ತೊಗೊಂಡೋಗ್ಬೇಕು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಸರ್ಪ್ರೈಸಾಗಿ ತೊಗೊಂಡೋಗಿ ಕೊಟ್ಟರು. ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಫ್ರೆಂಡ್ಸ್. ಏನಂದರೆ ಅವ್ರು ಬ್ಲೌಸ್ ತಂದು ಕೊಟ್ಟರು, ಸ್ಟಿಚ್ ಮಾಡಿಕೊಡೋದಷ್ಟೇ ನನ್ನ ಕರ್ತವ್ಯ ಅಥವಾ ನನ್ನ ಬಿಸ್ನೆಸ್ಸು, ನನ್ನ ಕೆಲಸ ಇರೋದಷ್ಟೇ. ದುಡ್ಡು ತೊಗೋತೀನಿ, ನಾನು ಸ್ಟಿಚ್ ಮಾಡಿಕೊಡ್ತೀನಿ, ಅಲ್ಲಿಗೆ ಮುಗೀತು. ಅವ್ರ ರಿಲೇಷನ್ಗೆ ಅವ್ರ ಸ್ಯಾರಿ ತಂದು ಅವರು ದುಡ್ಡು ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡು ಅವರು ಸರ್ಪ್ರೈಸ್ ಗಿಫ್ಟ್ ಕೊಡೋಕ್ಕೆ ಹೋಗಿರೋದು. ಅವರು ಕೊಟ್ಟಾಗ ಸರ್ಪ್ರೈಸ್ ಗಿಫ್ಟ್ನ ಆ ವ್ಯಕ್ತಿ ಎಷ್ಟು ಖುಷಿಪಟ್ಟರು ಅಂದರೆ ಅಷ್ಟು ಖುಷಿಪಟ್ರಂತೆ. ಅದು ಅವ್ರಿಗೆ ತಲುಪಿದ್ರೆ ಸಾಕಾಗ್ತಿತ್ತು. ಅಂದರೆ ಗಿಫ್ಟ್ ಕೊಟ್ರಲ್ವಾ, ತಗೊಂಡವರು ಕೊಟ್ಟವ್ರಿಗೆ ಒಂದು thanks ಧನ್ಯವಾದ ಹೇಳಿದರೆ ಮುಗ್ದೋಯ್ತಿತ್ತು. ಪಾಪ ಅವರು ಈ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟವ್ರಿಗೆ ಕಾಲ್ ಮಾಡಿಕೊಡಿ, ನಾನು ಅವ್ರ ಹತ್ರನೂ ಮಾತಾಡಬೇಕು, ತುಂಬ ಚೆನ್ನಾಗಿ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ, ನಾನು ಅವ್ರಿಗೊಂದು thanks ಹೇಳಬೇಕು ಅಂತ ಹೇಳಿ ನನಗೆ ಅವ್ರ ಕಡೆಯಿಂದ ಕಾಲ್ ಮಾಡಿಸಿ ತುಂಬ thanks, ತುಂಬ ಚೆನ್ನಾಗಿ ಹೊಲ್ದಿದ್ದೀರಾ ಬ್ಲೌಸು, ನನಗೆ ಕರೆಕ್ಟಾಗಿ ಕೂತಿದೆ ಫಿಟ್ಟಿಂಗು, ಡಿಸೈನ್ ಆಗಿರ್ಬೋದು, ನಂಗೆ ತುಂಬ ಇಷ್ಟ ಆಯಿತು ಅಂತ ಒಂದು ಕಾಲ್ ಮಾಡಿ. ಅವ್ರು ನನಗೆ ಕಾಲ್ ಮಾಡೋ ಅವಶ್ಯಕತೆಯೂ ಇರಲಿಲ್ಲ ಫ್ರೆಂಡ್ಸಲ್ಲಿ, ಬಟ್ ಅವರ ಮನಸ್ಥಿತಿ ಅದನ್ನೇ ಹೇಳೋದು. ಒಂದು ಪಾಸಿಟಿವಿಟಿ ಅನ್ನೋದು ಹೇಗಿರುತ್ತೆ ಅಂದರೆ, ಬರೀ ಕೊಂಕನ್ನೇ ಹುಡ್ಕೋಂಥ ಜನಗಳ ಮಧ್ಯೆ ಇಂಥವ್ರು ಕೂಡ ಒಬ್ರು ಇರ್ತಾರೆ ಅಲ್ವಾ? ಅಂಥವ್ರು ಒಬ್ಬರು ಸಿಕ್ಕಿದ್ರೆ ಸಾಕು ನಮಗೆ, ನಮ್ಮ ಬಿಸ್ನೆಸ್ ಡೆವಲಪ್ ಆಗೋದೇ ಆಗಿರ್ಬೋದು ಅಥವಾ ನಮ್ಮ ಒಂದು ಎನರ್ಜಿ ಜಾಸ್ತಿ ಆಗೋದಾಗಿರ್ಬೋದು. ಇಂಥ ಒಂದು ಕಸ್ಟಮರ್ ಸಿಕ್ಬಿಟ್ರೆ ಸಾಕು ಅಲ್ವಾ? ನನ್ಗೆ ಅವತ್ತು ಎಷ್ಟು ಖುಷಿ ಆಯಿತು ಅಂದರೆ, ನನಗೇನೆ ಅಯ್ಯೋ ನನಗೆ ಕಾಲ್ ಮಾಡೋ ಅಂಥದ್ದು ಅವಶ್ಯಕತೆ ಏನಿದೆ, ಪರವಾಗಿಲ್ಲ ಬಿಡಿ, ಏನಂದರೆ ಅವರು ಅಮೌಂಟ್ ಕೊಟ್ಟರು ನಾನು ಸ್ಟಿಚ್ ಮಾಡಿಕೊಟ್ಟೆ ಅಷ್ಟೇ, ನಂದು ಏನಿಲ್ಲ ಅಂದರು. ಇಲ್ಲ ಇಲ್ಲ, ಕರೆಕ್ಟ್ ಟೈಮ್ಗೆ ಪಾಪ ಅವ್ರು ಸರ್ಪ್ರೈಸಾಗಿ ತರಬೇಕು ಅಂದಿದ್ದಕ್ಕೆ ಅವ್ರು ಕೇಳಿದ ಟೈಮ್ಗೆ ನೀವು ಸ್ಟಿಚ್ ಮಾಡಿಕೊಟ್ಟಿದ್ದೀರಾ, ಕರೆಕ್ಟ್ ಫಿಟ್ಟಿಂಗ್ ಇಟ್ಕೊಟ್ಟಿದ್ದೀರಾ, ಆಮೇಲೆ ಡಿಸೈನ್ ಕೂಡ ಚೆನ್ನಾಗಿದೆ, ಡಿಸೈನ್ ಇಷ್ಟ ಆಯಿತು, ನಿಮಗೆ ತುಂಬ thanks ಅಂತ ಕಾಲ್ ಮಾಡಿ ಹೇಳಿದ್ರು. ನಂಗೆ ಅವತ್ತು ನಿಜವಾಗ್ಲೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಿಮಗೂ ಈ ಥರ ಯಾವ್ದಾದ್ರು ಇನ್ಸಿಡೆಂಟ್ ನಡೆದಿದೆಯಾ ನಿಮ್ಮ ಟೈಲರಿಂಗ್ ಜರ್ನಿನಲ್ಲಿ? ನನ್ನ ಟೈಲರಿಂಗ್ ಜರ್ನಿನಲ್ಲಿ ಇದು ಫಸ್ಟು. ಅಂದರೆ ಕಸ್ಟಮರ್ಸ್ ನನ್ನ ಹತ್ರ ಬ್ಲೌಸು ಡೈರೆಕ್ಟಾಗಿ ಹೊಲ್ಸ್ಕೊಂಡು ಹೋಗೋಂಥ ಕಸ್ಟಮರ್ಸ್ ತುಂಬ ಜನ ರಿವ್ಯೂ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ ನಾನು. ತುಂಬ ಚೆನ್ನಾಗಿ ಹೊಲ್ದಿದ್ದೀರಾ ಮಂಜು, ನಂಗೆ ತುಂಬ ನೀಟಾಗಿ ಕೂತಿದೆ, ಕರೆಕ್ಟ್ ಫಿಟ್ಟಿಂಗ್ ಹೊಲ್ಕೊಟ್ಟಿದ್ದೀರಾ ಅಂತ ತುಂಬ ಜನ ರಿವ್ಯೂ ಕೊಟ್ಟಿದ್ದಾರೆ. ಬಟ್ ಈ ಥರ ಸರ್ಪ್ರೈಸಾಗಿ ಯಾರಿಗೋ ಅಂದರೆ ತಮಗಲ್ದೇ ಇನ್ನೊಬ್ರಿಗೆ ಬೇರೆಯವ್ರಿಗೆ ಬ್ಲೌಸ್ ಹೊಲಿಸ್ಕೊಂಡು ಹೋಗಿ ಕೊಟ್ಟಾಗ ಅವ್ರು ನಿಮಗೆ ಕಾಲ್ ಮಾಡಿ ಏನಾದ್ರು ಹೇಳಿರೋ ಅಂಥ ಇನ್ಸಿಡೆಂಟ್ ನಡೆದಿದ್ರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟಲ್ಲಿ ತಿಳಿಸಿ ನನಗೆ. ಏಕೆಂದರೆ ಅದರಲ್ಲಿ ಆಗೋ ಖುಷಿನೇ ಬೇರೆ ಅಲ್ವಾ. ನನಗಿದು ಎಕ್ಸ್ಪ್ರೆಸ್ ಮಾಡ್ತಾನೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಆ ವರ್ಡ್ಸ್, ಅವ್ರು ನನ್ನ ಜೊತೆ ಮಾತಾಡಿದಂಥ ವರ್ಡ್ಸ್ ಎಲ್ಲ ನೆನೆಸ್ಕೊಂಡ್ರೆ ಅಷ್ಟು ಖುಷಿಯಾಗುತ್ತೆ. ಟೈಲರಿಂಗ್ ಅನ್ನೋರಿಗೆ ಎಷ್ಟು ಎನರ್ಜಿ ಕೊಡುತ್ತೆ ಅಂದರೆ ಅದೊಂದು ಮಾತುಗಳು ತುಂಬ ತುಂಬ ಎನರ್ಜಿ ಕೊಡುತ್ತೆ. ಹಾಗೆಯೇ ಇದ್ರ ಜೊತೆ ನಾನು ಇನ್ನೊಂದು ಇನ್ಸಿಡೆಂಟ್ ಕೂಡ ಹೇಳಬೇಕು. ಅಂದರೆ ಇದು ಪಾಸಿಟಿವಿಟಿ, ಅವ್ರ ಮೈಂಡ್ಸೆಟ್ಟಲ್ಲಿ ಅವ್ರಿಗೆ ಪಾಸಿಟಿವಿಟಿ ಅಥವಾ ಒಂದು ವ್ಯಕ್ತಿನ ಬಗ್ಗೆ ಅಥವಾ ಅವರು ಈ ಥರ ಕೆಲಸ ಮಾಡಿಕೊಟ್ಟಿದ್ದಾರಲ್ಲ ಅನ್ನೋ ಖುಷಿಗೆ ಅವ್ರು ಪಾಸಿಟಿವ್ ಆಗಿ ಈ ಥರನೂ ಥಿಂಕ್ ಮಾಡ್ತಾರೆ. ಇನ್ನು ಕಸ್ಟಮರ್ಸ್ಗಳಲ್ಲಿ ಎಲ್ಲರೂ ಇದೇ ಥರ ಇರಲ್ಲ, ಅರ್ಧ ಜನ ಹಾಗಿದ್ರೆ ಇನ್ನು ಅರ್ಧ ಜನ ಹೇಗಿರ್ತಾರೆ ಅಂದರೆ ಬರೀ ಕೊಂಕು ಹುಡ್ಕೋದು. ನಾವು ಎಷ್ಟೇ ಚಂದ ಬ್ಲೌಸ್ ಹೊಲ್ಕೊಟ್ಟು ಏನೇ ನೀಟಾಗಿ ಸ್ಟಿಚ್ ಮಾಡಿಕೊಟ್ಟು ಕರೆಕ್ಟ್ ಫಿಟ್ಟಿಂಗ್ ಇಟ್ಟು ಅವ್ರು ಕೇಳಿದ ಟೈಮ್ಗೆ ಇನ್ ಟೈಮ್ಗೆ ನಾವು ಕರೆಕ್ಟಾಗಿ ಫಿಟ್ಟಿಂಗ್ ಇಟ್ಟು ಸ್ಟಿಚ್ ಮಾಡಿಕೊಟ್ರು ಕೂಡ ಫ್ರೆಂಡ್ಸ್, ಅದರಲ್ಲಿ ಕೊಂಕು, ಅದರಲ್ಲಿ ಏನು ಫಾಲ್ಟ್ ಇದೆ ಅಂದರೆ ಅವರು ನಾವು ಕೇಳಿದ ತಕ್ಷಣ ಇಷ್ಟು ನೀಟಾಗಿ ವರ್ಕ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ಅನ್ನೋದನ್ನು ಅವ್ರ ಮೈಂಡಲ್ಲಿ ಇಟ್ಕೊಳ್ಳೋದೇ ಇಲ್ಲ. ದೇವರಾಣೆ, ಫಸ್ಟ್ ಆ ಬ್ಲೌಸಲ್ಲಿ ಏನು ಫಾಲ್ಟ್ ಇದೆ ಅಂತ ಹುಡುಕ್ತಾರೆ. ಅವ್ರುಗಳಿಗೆ ಯಾಕೆ ಆ ಥರ ಮಾಡ್ತಾರೋ, ಏನಕ್ಕೆ ಹಾಗೆ ಮಾಡ್ತಾರೆ ಅಂತ ನನಗಂತೂ ನಿಜ ಗೊತ್ತಿರಲ್ಲ.
ಇಷ್ಟ ಇದ್ದರೆ ಕೊಟ್ಟು ಹೊಲಿಸ್ಕೋಬೋದು, ಇಲ್ಲ ಅಂದರೆ ನಾವು ಯಾರಿಗೂ ಬಲವಂತ ಮಾಡೋಕ್ಕಾಗಲ್ಲ, ಹೌದಲ್ವಾ? ಕರೆಕ್ಟು ಫಿಟ್ಟಿಂಗ್ ಕೊಟ್ಟು ಕೆಲವೊಬ್ಬರು ಜನ ಹಂಗಿರ್ತಾರೆ, ಅದೇನು ಹೊಟ್ಟೆ ಕಿಚ್ಕೆ ಮಾಡ್ತಾರೋ ಏನಕ್ಕೆ ಮಾಡ್ತಾರೆ ಅಂತ ನನಗಂತೂ ನಿಜ ಗೊತ್ತಾಗಲ್ಲ. ಅಷ್ಟು ಕರೆಕ್ಟಾಗಿ ಫಿಟ್ಟಿಂಗ್ ಅವ್ರು ಕೊಟ್ಟಿರೋ ಅಂಥ ಅಳತೆಗೆ ಕರೆಕ್ಟ್ ಫಿಟ್ಟಿಂಗ್ ಹೊಲಿದು ಕೊಟ್ಟು ಒಳ್ಳೆ ವರ್ಕ್ ಮಾಡಿಕೊಟ್ಟು ಏನೇ ಮಾಡಿಕೊಟ್ಟಿದ್ರು ಕೂಡ ಆ ಬ್ಲೌಸಲ್ಲಿ ಏನು ಫಾಲ್ಟ್ ಇದೆ ಫಸ್ಟ್ ನೋಡೋದೇ ಅವ್ರಿಗೆ ಈ ಥರ ನೆಗೆಟಿವ್ ಮೈಂಡ್ಸೆಟ್ ಅಂತ ಹೇಳ್ಬೋದು. ಅವ್ರುಗಳಿಗೆ ಅದೇನೇ ಬರೋದು. ಅದರಲ್ಲಿ ಹೊಲ್ಕೊಟ್ಟಿದ್ದನ್ನ ಹಾಕೊಂಡು ನೋಡಿ ಕರೆಕ್ಟ್ ಫಿಟ್ಟಿಂಗ್ ಇದೆ ಅನ್ನೋದು ನೋಡಲ್ಲ, ಅದು ಫಸ್ಟ್ ಅದರಲ್ಲಿ ಏನು ಫಾಲ್ಟ್ ಇದೆ. ಇವಾಗ ಮಿಷಿನ್ ಎಂಬ್ರಾಯ್ಡ್ರಿ ಮಾಡೋರ್ಗಂತೂ ಗೊತ್ತೇ ಇರುತ್ತೆ ಫ್ರೆಂಡ್ಸ್. ಮಿಷಿನ್ ಎಂಬ್ರಾಯ್ಡ್ರಿ ಮಾಡುವಾಗ ಅದರಲ್ಲೂ ನಾವು ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕುವಾಗ ಕೆಲವೊಂದು ಸಲ ನೀಡ್ಲು ಬಾಲ್ ಚೈನ್ ಮೇಲೋ ಅಥವಾ ಸ್ಟೋನ್ ಚೈನ್ ಮೇಲೆ ಬಿದ್ದು ಕಟ್ಟಾಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಮಿಷಿನ್ ಎಂಬ್ರಾಯ್ಡ್ರಿ ಮಾಡೋವಂಥ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಗೊತ್ತೇ ಇರುತ್ತೆ. ನನ್ನ ಹತ್ರನೂ ಒಬ್ಬರು ಮಿಷಿನ್ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡು ಬ್ಲೌಸ್ ಅಷ್ಟು ಚೆನ್ನಾಗಿ ಬಂದಿದೆ, ಎಂಬ್ರಾಯ್ಡ್ರಿ ವಿಡಿಯೋ ಕೂಡ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ರಿವ್ಯೂನ, ಅಂದರೆ ಆ ಡಿಸೈನ್ ತುಂಬ ಚೆನ್ನಾಗಿದೆ ಅಂತ ನನಗೂ ಕೂಡ ರಿವ್ಯೂ ಬಂದಿದೆ. ಅಷ್ಟು ಚೆನ್ನಾಗಿ ಹೊಲ್ಕೊಟ್ಟಿದ್ದೀನಿ. ಎಲ್ಲೋ ಒಂದು ಕಡೆ ಮಿಸ್ಸಾಗಿ ನಿಮ್ಗೆ ಗೊತ್ತಿರುತ್ತೆ, ನೀಡಲ್ಲೂ ಸ್ಟೋನ್ ಚೈನ್ ಮೇಲೆ ಬಿದ್ದು ಎಲ್ಲೋ ಕಟ್ಟಾಗಿದೆ ಅಷ್ಟೇ. ಒಂದೇ ಕಡೆ ಫ್ರೆಂಡ್ಸ್, ಒಂದೇ ಕಡೆ ಅದು ಕಟ್ಟಾಗಿರೋದು. ಅದು ಒಂಚೂರು ಹಿಂಗೆ ಓಪನ್ ಆಗಿದೆ ಸಡನ್ನಾಗಿ, ಅಂದರೆ ನಾವು ಥ್ರೆಡ್ ಹಾಕುವಾಗ ಸ್ಟಿಚ್ ಮಾಡುವಾಗ ಅದೊಂಚೂರು ಓಪನ್. ಏನಿಲ್ಲ, ತಂದು ಕೊಟ್ಟರೆ ಮತ್ತೆ ಅದನ್ನು ಅದ್ರ ಮೇಲೆ ಒಂದು ಎರಡು ಸ್ಟಿಚ್ ಹಾಕ್ಕೊಟ್ರೆ ಮುಗೀತು. ಅದನ್ನೇ ದೊಡ್ಡದು ಮಾಡಿಕೊಂಡು ಅದನ್ನೇ, ಅಂದರೆ ಅವರು ಬ್ಲೌಸ್ ಇಸ್ಕೊಂಡೋಗಿ ಸುಮಾರು ತಿಂಗಳಾಗಿದೆ. ತಕ್ಷಣನಾರು ಈ ಥರ ಆಗಿದೆ ಅಂತ ತಂದು ಕೊಟ್ಟರೆ ಒಂದು ಏನೋ ನೋಡ್ಬೋದು ಫ್ರೆಂಡ್ಸ್. ಏನಂತ ಹೇಳ್ತಾರೆ ಅಂದರೆ, ಬ್ಲೌಸ್ ಈಸ್ಕೊಂಡೋಗಿ ಒಂದು 2 ಮಂತ್ಸ್ ಮೇಲಾಗಿದೆ, 2 ಮಂತ್ಸ್ ಏನು 3 ಮಂತ್ಸೇ ಆಗಿದೆ ಅಂದ್ಕೊಳ್ಳಿ. ವರ್ಕ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಅವ್ರು ಹಾಕ್ಕೊಂಡು ಫಂಕ್ಷನ್ ಎಲ್ಲ ಮುಗಿಸಿ ಅವರು ಎಲ್ಲಾದರೂ ಸಿಗಾಕೊಂಡೇ ಕಟ್ಟಾಗಿರ್ಬೋದು ಅದು, ಅಥವಾ ಅದನ್ನು ನಾನು ಹೇಳೋಕ್ಕೂ ಹಾಗೆ. ಯಾಕೆಂದರೆ ನಾನು ಬ್ಲೌಸ್ನ ಫಿನಿಶಿಂಗ್ ಮಾಡಿಕೊಡುವಾಗ ನಾನು ಒಂದು ಸಲ ಎಲ್ಲ ಅಬ್ಸರ್ವ್ ಮಾಡೇ ಕೊಡೋದು. ನಾನು ಕೊಡುವಾಗ ಆ ಥರ ಆಗೇ ಇಲ್ಲ. ಅವ್ರು ಹಾಕ್ಕೊಂಡಾಗ್ಲೋ ಅಥವಾ ಜಡೆಗೆ, ಇವಾಗ ಗೊತ್ತಲ್ವ ಸ್ಟೋನ್ ಚೈನ್ ಅಂದರೆ ಅದರಲ್ಲಿ ಸ್ವಲ್ಪ ಶಾರ್ಪ್ನೆಸ್ ಇರೋದ್ರಿಂದ ಕೆಲವೊಂದು ಸಲ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ, ಕೂದ್ಲಿಗೆ ಸಿಗಾಕೊಂಡು ಎಲ್ಲೋ ಸಿಗಾಕೊಂಡು, ಅಥವಾ ಅವ್ರ ಫಂಕ್ಷನ್ಗೆ ಹಾಕ್ಕೊಂಡು ಹೋಗಿ. ಯಾಕೆಂದರೆ ನನ್ನ ಹತ್ರ ಅರ್ಜೆಂಟೇ ಬೇಕು, ಫಂಕ್ಷನ್ ಇದೆ ಹಾಕ್ಕೊಳ್ಳೇಬೇಕು ಅಂತ ಅರ್ಜೆಂಟಾಗಿ ಅವ್ರು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ದು. ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಹೋದ ಒಂದು 2-3 ತಿಂಗಳು ಕಳೆದ ಮೇಲೆ ಅದನ್ನು ಫಾಲ್ಟ್ ಅಂತ ತರ್ತಾರೆ. ಕಾಲ್ ಮಾಡಿ ಹೇಳ್ತಾರೆ ಫಸ್ಟು ನನಗೆ, ಮೇಡಮ್ ನೀವು ಹೊಲ್ಕೊಟ್ಟಿರೋದು ಬಾಲ್ ಚೈನು ಸ್ಟೋನ್ ಚೈನ್ ಎಲ್ಲ ರಿಮೂವ್ ಆಗಿಬಿಟ್ಟಿದೆ ಹಾಗೆ ಹೀಗೆ ಅಂತ ಹೇಳಿ. ನನಗೆ ಅವ್ರು ಹೇಳಿದ ತಕ್ಷಣ ನನಗೆ ಶಾಕು. ಯಾಕೆಂದರೆ ನಿಮ್ಮ ಎಂಬ್ರಾಯ್ಡ್ರಿ ಮಾಡೋರ್ಗೆ ಗೊತ್ತಿರುತ್ತೆ ಅದು ಅಷ್ಟು ಸುಲಭವಾಗಿ ಬರೋ ಅಂಥದ್ದು ಅಲ್ವೇ ಅಲ್ಲ. ಯಾಕೆಂದರೆ ನಾವು ಜರಿ ಥ್ರೆಡ್ಡಲ್ಲಿ ನಾವು ಅದನ್ನು ಸ್ಟಿಚ್ ಮಾಡಿರ್ತೀವಿ, ಯಾವುದೇ ಕಾರಣಕ್ಕೂ ಅದು ಬರೋ ಅಂಥದ್ದಲ್ಲ. ನಾವು ಬ್ಲೌಸೇ ಹಾಕಿಲ್ಲ, ಬ್ಲೌಸೇ ಯೂಸ್ ಮಾಡಿಲ್ಲ, ಹಾಕೇ ಇಲ್ಲ, ಒಂದು ಸಲ ಬ್ಲೌಸು ಹಾಕಿಲ್ಲ, ಅಷ್ಟು ಬೇಗ ಹೀಗೆಲ್ಲ ಆಗಿದೆ ಅಂತ ಹೇಳ್ತಾರೆ. ಓಕೆ, ತೊಗೊಬನ್ನಿ ನೋಡೋಣ, ನೋಡಿಬಿಟ್ಟು ಏನಂತ ಹೇಳ್ತೀನಿ ಅಂತಂದೆ. ಓಕೆ, ಅವ್ರು ಕಾಲ್ ಮಾಡಿದ್ದು ಇನ್ನೂ ಒಂದು 15 ದಿವಸ ಬಿಟ್ಕೊಂಡೇ ತಂದರು. ಅದನ್ನು ತಂದ ಮೇಲೆ ಏನು ಮಾಡಿದ್ರು, ತಂದು ತೋರಿಸ್ತಾರೆ. ನಾನು ಎಲ್ಲಿ ಫಾಲ್ಟು, ಎಲ್ಲಿ ಏನಾಗಿದೆ ಅವ್ರು ಹೇಳಿದ್ದು ಕೇಳಿದ್ರೆ ಫುಲ್ಲು ಡಿಸೈನ್ ಫುಲ್ಲು ಬಂದ್ಬಿಟ್ಟಿದೆ ಅವ್ರಿಗೆ ಅನ್ನೋ ಥರ ಹೇಳಿದ್ರು. ನೋಡಿದ್ರೆ ಒಂದು ಸಣ್ಣ ಒಂದೇ ಒಂದು ಕಡೆ ಆ ಸ್ಟೋನ್ ಚೈನ್ ಒಂದು ಓಪನ್ ಆಗಿದೆ ಅಷ್ಟೇ, ಇನ್ನೇನೋ ಫಾಲ್ಟ್ ಇಲ್ಲ. ಓಕೆ, ಇನ್ನೆಲ್ಲಿ ಕಡೆ ನೀವು ಕಾಲ್ ಮಾಡಿ ಹೇಳಿದ್ ನೋಡಿದ್ರೆ ಎಲ್ಲ ಬಂದ್ಬಿಟ್ಟಿದೆ, ಎಲ್ಲ ಅಳ್ಕೊಂಬಿಟ್ಟಿದೆ ಅಂತ ಹೇಳಿದ್ರಲ್ಲ, ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲ, ಇಲ್ಲಿ ನೋಡಿದ್ರೆ ಒಂದು ಸಣ್ಣದಾಗಿದೆ ಎಲ್ಲ ಅಂತ ಕೇಳಿದಾಗ ಹ್ಞೂ ಇದೇನೆ ಇದೇನೆ ಅಂತ ಹೇಳ್ತಾರೆ. ಅಂಥವ್ರಿಗೆ ನಾನು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಅದನ್ನು ಇವಾಗ ನಾವು ಬ್ಲೌಸ್ ಸ್ಟಿಚ್ ಮಾಡೋರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್, ಹೊಸ ಬಟ್ಟೆ ಹೇಗಿರುತ್ತೆ, ಯೂಸ್ಡ್ ಬಟ್ಟೆ, ಆಲ್ರೆಡಿ ನಾವು ಬ್ಲೌಸ್ನ ಹಾಕ್ಕೊಂಡ ಮೇಲೆ ಬಟ್ಟೆ ಹೇಗಿರುತ್ತೆ ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾವು ಕಂಡುಹಿಡಿಯೋಕ್ಕಾಗದೇ ಇರೋವಂಥ ದಡ್ರಂತೂ ಅಲ್ಲ. ಹೊಸ ಬಟ್ಟೆ ನಾವು ಸ್ಟಿಚ್ ಮಾಡೋದ್ರಿಂದ ಹೊಸದು ಯಾವುದು, ಒಂದ್ಸಲ ಯೂಸ್ ಮಾಡಿರೋ ಅಂಥದ್ದು ಯಾವುದು ಅಂತ ಗೊತ್ತಾಗುತ್ತೆ. ಆ ಬ್ಲೌಸ್ ನೋಡಿದ್ರೆ ಗೊತ್ತಾಗುತ್ತೆ, ಆಲ್ರೆಡಿ ಹಾಕ್ಕೊಂಡು ಯೂಸ್ ಮಾಡಿ ಯಾವುದಕ್ಕೂ ಸಿಗಾಕೊಂಡು ಆ ಚೈನು ಆಚೆ ಬಂದಿದೆ. ಬಟ್ ಇವ್ರೇನಂತಾರೆ, 2 months 3 months ಆಗಿದೆ ಅವ್ರ ಬ್ಲೌಸ್ ಇಸ್ಕೊಂಡು, ನಾನು ಇನ್ನೂ ಒಂದು ಸಲನೂ ಬ್ಲೌಸ್ ಹಾಕಿಲ್ಲ, ನಾನು ಇನ್ನೂ ಒಂದು ಸಲನೂ ಬ್ಲೌಸ್ ಹಾಕಿಲ್ಲ ಅಂತ ಹೇಳ್ತಾರೆ. ಏನಂತ ಹೇಳೋದು ಇಂಥವ್ರಿಗೆ, ಏನಂತ ಮಾತಾಡೋಕ್ಕಾಗತ್ತೆ ಹೇಳಿ ಈ ಥರ ಕಿರಿಕ್ ಪಾರ್ಟಿಗಳಿಗೆ ಅಲ್ವಾ? ಅಂದರೆ ನಾನು ಹೇಳಕ್ಕೆ ಹೊರಟಿದ್ದೇನೆಂದರೆ, ಆ ಥರ ಪಾಸಿಟಿವ್ ಮೈಂಡ್ಸೆಟ್ ಅವರು ಇರ್ತಾರೆ. ಹಾಗಂತ ಇವ್ರನ್ನೇನು ನಾನೇನು ಇದು ಮಾಡಿ ಬ್ಲೇಮ್ ಮಾಡ್ತಾ ಇಲ್ಲ. ಬಟ್ ಈ ವಿಚಾರನ ನಿಮ್ಗಳ ಜೊತೆ ಹಂಚ್ಕೋಬೇಕು ಅಂತ ನನಗೆ ಇಷ್ಟ ಆಯಿತು. ಏಕೆಂದರೆ ನಂಗೆ ಇದಕ್ಕಿಂತ ಮೋರ್ ದೆನ್ ಇದಕ್ಕಿಂತ ಈ ವಿಚಾರ, ಈ ನೆಗೆಟಿವ್ ಮೈಂಡ್ಸೆಟ್ ಏನು ಇಟ್ಕೊಂಡಿರ್ತಾರೆ ಅನ್ನೋದು, ಈ ವಿಚಾರಕ್ಕಿಂತ ನನಗೆ ಆ ಪಾಸಿಟಿವಿಟಿಯಿಂದ ನನಗೆ ಅವರು ಈ ಊರವರಲ್ಲ, ಅದನ್ನು ಕೂಡ ಬೇರೆ ಊರವರು, ಅಲ್ಲಿಂದ ನನಗೆ ಕಾಲ್ ಮಾಡಿ ಅದೊಂದು ಬ್ಲೌಸು ನೀವು ಕೊಟ್ಟಿದ್ದು, ಸ್ಟಿಚ್ ಮಾಡಿಕೊಟ್ಟಿದ್ದು ಪಾಸಿಟಿವ್ ಮೈಂಡಲ್ಲಿ ಇಟ್ಕೊಂಡು ಅವರು ನಂಗೊಂದು ಕಾಲ್ ಮಾಡಿ thanks ಹೇಳಿದ್ರು ನೋಡಿ, ತುಂಬ thanks, ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದೀರ ಬ್ಲೌಸ್ ಅನ್ನೋದು. ಈ ವಿಷಯನ ನಾನು ನಿಮಗೆ ತಿಳಿಸ್ಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಅದ್ರ ಜೊತೆಗೂ ಅಂದರೆ ಅವತ್ತೇ ಆ ದಿನನೇ ನನಗೆ ಬೆಳಗ್ಗೆ ಈ ನೆಗೆಟಿವ್ ಮೈಂಡ್ಸೆಟ್ ಅವ್ರು ಬಂದು ಆ ಬ್ಲೌಸ್ನ ತೋರಿಸಿದ್ದು. ನಿಜ ಒಂಥರ ಅಪ್ಸೆಟೇ ಆಗಿತ್ತು ಮೈಂಡು ನನಗೆ. ಏನಪ್ಪ ಈ ಸಣ್ಣದೆಲ್ಲ ಇಷ್ಟೊಂದು ಕಿರಿಕ್ ಮಾಡ್ತಾರಲ್ಲ, ಇಂಥವ್ರು ಇರ್ತಾರ ಅನ್ನೋ ಥರ ಮೈಂಡ್ ಸ್ವಲ್ಪ ಅನ್ನೋ ಥರನೇ ಇದ್ದೆ. ಆ ಟೈಮಲ್ಲಿ ಅವರು ಈ ಥರ ಕಾಲ್ ಮಾಡಿಬಿಟ್ಟು thanks, ನೀವು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿರೋದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ, ಡಿಸೈನು ಪರ್ಫೆಕ್ಟಾಗಿದೆ ಅಂತ ಹೇಳಿದಾಗ ಎಷ್ಟು ಖುಷಿ ಆಯಿತು ಅಂದರೆ, ಆ ನೆಗೆಟಿವ್ ಮೈಂಡ್ಸೆಟ್ ಅವ್ರು ಏನೇ ಹೇಳಿರಲಿ ಏನೇ ಬಿಟ್ಟಿರಲಿ ಅದೆಲ್ಲ ಮೈಂಡಲ್ಲಿ ಇರಲೇ ಇರಲಿಲ್ಲ, ತಲೆಯಿಂದ ಆಚೆ ಹೊರಟೋಗ್ಬಿಡ್ತು ನನಗೆ. ಅಷ್ಟು ಖುಷಿ ಆಯಿತು ನನಗೆ. ಟೈಲರ್ಸ್ಗಳಿಗೆ ಗೊತ್ತೇ ಇರುತ್ತೆ, ನಾನು ಕೂಡ ಟೈಲರ್ಸ್ ಮನೆಯಲ್ಲಿ ಟೈಲರ್ಸ್ ಮಾಡೋರಿಗೆ ಹೇಳೋ ಅಂಥದ್ದು ಏನಪ್ಪ ಅಂದರೆ, ಈ ಮೂಲಕ ಈ ಥರ ನೆಗೆಟಿವ್ ಮೈಂಡ್ಸೆಟ್ಟು 100 ಜನ ಇರಲಿ, 100 ಜನ ನೀವು ಹೊಲ್ದಿದ್ದ ಬ್ಲೌಸ್ನ ಚೆನ್ನಾಗೇ ಹೊಲ್ದಿಲ್ಲ ಹಾಗೆ ಹೀಗೆ ಅಂತ ಹೆಂಗೆ ಬಂದು ಹೇಳಿ, ನೀವು ಫಸ್ಟು ಧೈರ್ಯವಾಗಿ ನಿಂತ್ಕೊಂಡು ಏನು ಫಾಲ್ಟ್ ಇದೆ ಫಸ್ಟು ತೋರಿಸಿ, ಆಮೇಲೆ ಮಾತಾಡಿ, ಹಾಕ್ಕೊಂಡೇ ತೋರಿಸಿ ಅಂತಲೇ ಹೇಳಿ, ಆಯಿತಾ? ಇಂಥ 100 ಜನಗಳ ಮಧ್ಯ ನಿಮಗೆ ಈ ಪಾಸಿಟಿವ್ ಮೈಂಡ್ಸೆಟ್ ಹೇಳಿದ್ನಲ್ಲ, ತುಂಬ ಚೆನ್ನಾಗಿ ಬ್ಲೌಸ್ ಹೊಲ್ದಿದ್ದೀರಾ, ತುಂಬ ಇಷ್ಟ ಆಯಿತು ಅಂತ ಒಬ್ಬರು ಸಿಕ್ಕೇ ಸಿಗ್ತಾರೆ ಫ್ರೆಂಡ್ಸ್, ಖಂಡಿತ ಒಬ್ಬರು ಸಿಕ್ಕೇ ಸಿಗ್ತಾರೆ. ಅಂಥವ್ರು ಒಬ್ಬರಿಂದ ಈ 100 ಜನ ಹೇಳೋ ಒಂದು ನೆಗೆಟಿವ್ ಕಮೆಂಟ್ಗಳಿಗೂ ನಮ್ಮ ತಲೆನಲ್ಲಿ ಇರೋದೇ ಇಲ್ಲ. ಈ ಥರ ಒಬ್ಬರು ನಮಗೆ thanks, ನೀವು ಹೊಲ್ಕೊಟ್ಟಿದ್ದ ಬ್ಲೌಸ್ ಚೆನ್ನಾಗಿದೆ ಅಂದ್ಬಿಟ್ರೆ ಸಾಕು, ನಮ್ಮ ಬಿಸ್ನೆಸ್ ಮಾಡೋದಕ್ಕೆ ಬೇರೆ ಯಾವುದು ಏನೂ ಬೇಕಿಲ್ಲ ಅಂತಲೇ ಅನ್ನಿಸ್ಬಿಡುತ್ತೆ. ನಮ್ಮ ಬಿಸ್ನೆಸ್ನ ಅಷ್ಟು ಚೆನ್ನಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು. ದಯವಿಟ್ಟು ನಾನು ಹೇಳೋದೇನೆಂದರೆ, ಕೆಲವರು ಏನಂತಾರೆ, ಕಲ್ತಿದ್ದೀನಿ ಮೇಡಮ್, ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಫುಲ್ ಕಲ್ತಿದ್ದೀನಿ, ಸ್ಟಿಚ್ ಕೂಡ ಮಾಡ್ತಾಯಿದ್ದೀನಿ, ಬಟ್ ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ಸ್ ಬಂದು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತಾರೆ, ಆ ಬೇಜಾರಿಗೆ ನಾನು ಹೊಲಿಯೋದನ್ನೇ ಬಿಟ್ಬಿಡ್ತೀನಿ. ಆಮೇಲೆ ಇನ್ನೂ ಕೆಲವ್ರು ಏನು ಹೇಳ್ತಾರೆ ಅಂದರೆ, ಕಡಿಮೆ ದುಡ್ಡಿಗೆ ಕೇಳ್ತಾರೆ, ತುಂಬ ಅಂದರೆ ತುಂಬ ಕಮ್ಮಿ ದುಡ್ಡಿಗೆ ಕೇಳ್ತಾರೆ, ಅದರಿಂದ ಬೇಜಾರಾಗ್ಬಿಟ್ಟು ನಾನು ಬ್ಲೌಸ್ ಸ್ಟಿಚ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ಟೈಲರಿಂಗ್ ಕಲ್ತಿದ್ದೀನಿ ಬಟ್ ನಾನು ಬೇರೆಯವ್ರಿಗೆ ಬ್ಲೌಸ್ ಸ್ಟಿಚ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ ಅನ್ನೋ ಥರ ಹೇಳ್ತಾರೆ. ಕೆಲವೊಂದು ಸಬ್ಸ್ಕ್ರೈಬರ್ಸ್ ನನಗೆ ಕಮೆಂಟಲ್ಲಿ ತಿಳಿಸಿದ್ದಾರೆ ಈ ಥರ ಎಲ್ಲ. ನಾನು ಅಂಥವ್ರಿಗೆಲ್ಲ ಏನು ಹೇಳೋದು ಅಂದರೆ, ದಯವಿಟ್ಟು ಇದಕ್ಕೆಲ್ಲ ನಿಮ್ಮ ಮೂಡ್ ಅಪ್ಸೆಟ್ ಮಾಡಿಕೊಂಡು ನಿಮ್ಮ ಬಿಸ್ನೆಸ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರು ಕೂಡ ನಾವು ಕಲಿಯೋ ವಿದ್ಯೆನ ಯಾರು ಕೂಡ ಕದಿಯೋದಕ್ಕೆ ಸಾಧ್ಯನೇ ಇಲ್ಲ. ಹೇಳಿದ್ನಲ್ಲ, ಆ ಥರದವ್ರು 100 ಜನ ಬರ್ಬೋದು ನಿಮಗೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ. ಬಟ್ ನೀವು ಹೊಲ್ಕೊಟ್ಟಿದ್ದ ಬ್ಲೌಸ್ ಚೆನ್ನಾಗಿದೆ, ಕರೆಕ್ಟ್ ಫಿಟ್ಟಿಂಗ್ ಇದೆ, ನೀವು ಹೊಲ್ಕೊಟ್ಟಿದ್ದ ಡಿಸೈನ್ ಚೆನ್ನಾಗಿದೆ ಅಂತ thanks ಹೇಳೋದಕ್ಕೂ ಕೂಡ ಒಬ್ಬರು ಬಂದೇ ಬರ್ತಾರೆ. ಅಂಥ ದಿನ ನಿಮ್ಮ ಲೈಫಲ್ಲೂ ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಟೈಲರ್ಸ್ಗಳಿಗೆ ನಾನು ಹೇಳೋದು ಅಂದರೆ ಅಷ್ಟೇ, ಸ್ವಲ್ಪ ನಾವು ತಾಳ್ಮೆಯಿಂದ ಇದ್ದಷ್ಟು ನಮ್ಮ ಒಂದು ಕೆಲಸಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಏಕೆಂದರೆ ನಾವು ಕಸ್ಟಮರ್ಸ್ನೇ ಒಂದು ದೇವರು ಅನ್ನೋ ಥರದ್ರಲ್ಲೇ ನೋಡಿರ್ತೀವಿ. ಅವ್ರು ಕೆಲವೊಂದು ಸಲ ಅವರು ಕೇಳಿದ ಟೈಮಿಗೆ ಕೊಡಬೇಕು ಅಂತ ಊಟ ಮಾಡಿರಲ್ಲ, ತಿಂಡಿ ಮಾಡಿರಲ್ಲ, ಕೂತ್ಕೊಂಡು ಬಟ್ಟೆ ಸ್ಟಿಚ್ ಮಾಡ್ತಾನೇ ಇರ್ತೀವಿ, ಒಂದೇ ಸಮ ಸ್ಟಿಚ್ ಮಾಡ್ತಾ ಇರ್ತೀವಿ. ಕೆಲವೊಂದು ಸಲ ನೈಟ್ 12 ಓ ಕ್ಲಾಕ್ ಆಗ್ಬೋದು, 1 ಓ ಕ್ಲಾಕ್ ಆಗ್ಬೋದು. ಅದರಲ್ಲೂ ಮದುವೆ ಬ್ಲೌಸ್ಗಳು ಅದೆಲ್ಲ ಬಂದಾಗಂತೂ ನೈಟ್ ಎಷ್ಟೊತ್ತಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಅಷ್ಟೊತ್ತವರೆಗೂ ನಾವು ಅಷ್ಟು ಕಷ್ಟಪಟ್ಟು ಬ್ಲೌಸ್ನ ಸ್ಟಿಚ್ ಮಾಡ್ತಾನೆ ಇರ್ತೀವಿ. ಅದಕ್ಕೊಂದು ದುಡ್ಡು ಕೊಡ್ಬೋದು ಫ್ರೆಂಡ್ಸ್, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ದುಡ್ಡು. ಹೌದು, ನಾವು ಮಾಡ್ತಾ ಇರೋದೇ ಬಿಸ್ನೆಸ್ ಅಂದಮೇಲೆ ನಾವು ಅದನ್ನು ದುಡ್ಡು ಇಸ್ಕೊಂಡೇ ನಾವು ಮಾಡಬೇಕು. ಬಟ್ ಅದಕ್ಕೂ ಮೀರಿ ಈ ಥರದವ್ರು ಒಬ್ರು ಇರ್ತಾರೆ ನೋಡಿ, ಅದಕ್ಕೂ ಮೀರಿ ದುಡ್ಡಿಗೂ ಮೀರಿ ಒಂದು ಧನ್ಯವಾದ ಹೇಳೋಣ ಅನ್ನೋ ಮನಸ್ಥಿತಿ ಇರುತ್ತಲ್ಲ ಫ್ರೆಂಡ್ಸ್, ಇಂಥವ್ರು ಒಬ್ಬರು ಸಿಕ್ಕಿದ್ರೆ ಸಾಕು ಟೈಲರಿಂಗ್ ಜರ್ನಿನಲ್ಲಿ ಅಷ್ಟು ಖುಷಿಯಾಗುತ್ತೆ. ನಿಮಗೂ ಕೂಡ ಇಂಥ ಕಸ್ಟಮರ್ಸ್ ಸಿಕ್ಕೇ ಸಿಗ್ತಾರೆ. ನಿಮ್ಮ ಬಿಸ್ನೆಸ್ ಕೂಡ ಬೆಳವಣಿಗೆ ಹಾಗೆ ಆಗುತ್ತೆ. ಎಲ್ಲರೂ ಯಾವುದೇ ಕಾರಣಕ್ಕೂ ಟೈಲರಿಂಗ್ ಕಲ್ತಿರೋ ಅಂಥವ್ರು ನಿಮ್ಮ ಬಿಸ್ನೆಸ್ನ ಸ್ಟಾಪ್ ಮಾಡ್ಕೊಳ್ಳೋಕೆ ಹೋಗಲೇಬೇಡಿ, ದಯವಿಟ್ಟು ಮುಂದುವರಿಸಿ. ನಿಮಗೂ ಇಂಥದ್ದು ಒಬ್ಬರು ಕಸ್ಟಮರ್ ಸಿಕ್ಕೇ ಸಿಗ್ತಾರೆ, ಲೈಫಲ್ಲಿ ಸಿಕ್ಕೇ ಸಿಗ್ತಾರೆ, ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅಥವಾ ಈ ಥರ ಇನ್ಸಿಡೆಂಟ್ ನಿಮ್ಮ ಲೈಫಲ್ಲಿ ಯಾರ ಲೈಫಲ್ಲಾದರೂ ಏನಾದ್ರು ಈ ಥರ ನಡೆದಿದೆ, ನಮಗೂ ಕೂಡ ಬ್ಲೌಸ್ ಚೆನ್ನಾಗಿದೆ ಅಂತ ಒಂದು ಕಾಲ್ ಮಾಡಿ ಅಥವಾ ನಿಮ್ಮ ಶಾಪಿಗೆ ಬಂದು thanks ಹೇಳಿರೋ ಅಂಥ ಇನ್ಸಿಡೆಂಟ್ ನಡೆದಿದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಕೂಡ ಖುಷಿ ಪಡ್ತೀನಿ. ಏಕೆಂದರೆ ಇವಾಗ ನನ್ನ ವಿಷಯ ಕೇಳಿ ಕೆಲವೊಬ್ರಿಗೆ ಖುಷಿ ಆಗ್ಬೋದು ಅಥವಾ ಒಂದು ಮೋಟಿವೇಶನ್ ಸಿಗ್ಬೋದು. ಅದೇ ಥರ ನೀವು ಕೂಡ ನಿಮ್ಮ ಲೈಫಲ್ಲಿ ಈ ಥರ ಇನ್ಸಿಡೆಂಟ್ ಆಗಿದೆ ಅಂತ ನೀವು ಕಮೆಂಟ್ ಮೂಲಕ ನಂಗೆ ತಿಳಿಸಿದ್ರೆ ಅದರಿಂದ ನಾನು ಕೂಡ ಮೋಟಿವೇಶನ್ ಆಗ್ತೀನಿ. ನೀವೊಬ್ಬರೇ ಅಲ್ಲ, ನಾನು ಕೂಡ ಮೋಟಿವೇಶನ್ ಆಗ್ತೀನಿ. ನಾನು ಕೂಡ ಊಟ ಬಿಟ್ಟು ಕೆಲವೊಂದು ಸಲ ಇಲ್ಲಿಗೆ ನಾನು ಸ್ಟಿಚ್ ಮಾಡ್ತಾ ಇರೋಂಥ ಜಾಗಕ್ಕೇ ಊಟ ತರಿಸ್ಕೊಂಡು ತಿನ್ನೋ ಅಂಥದ್ದು ಇದೆ. ಈಗಲೂ ಕೂಡ ಕೆಲಸ ಮಾಡ್ತಾ ಮಾಡ್ತಾನೆ ಇದೊಂದು ಥಾಟ್ ಮೈಂಡಿಗೆ ಬಂತು, ಸೊ ವೀಡಿಯೋ ಮಾಡಾಕೋಣ ಅಂತ ಹಾಕ್ದೆ. ಊಟನೂ ಮಾಡಿರಲಿಲ್ಲ, ಊಟ ಬಂತು ನೋಡಿ, ಊಟ ಮಾಡ್ತಾಯಿದ್ದೀನಿ. ಓಕೆ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thanks for watching. Please ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ friends. Thank you so much.